Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಮೇಡಮ್ ಲೀಲಾ ಮೇಡಮ್ ನಮಸ್ತೆ.
ನಮಸ್ತೆ ಅಣ್ಣ.
ಎಲ್ಲಿದ್ರೆ ಮೇಡಮ್? ಮುಳಬಾಗಲಲ್ಲಿ ಇಲ್ವಾ?
ಇಲ್ಲ, ಮುಳಬಾಗ್ಲಿಲ್ಲ ಅಣ್ಣ, ಔಟ್ ಆಫ್ ಸ್ಟೇಷನ್ ಬ್ಯಾಂಗ್ಳೂರಲ್ಲಿದ್ದೀವಿ.
ಮೇಡಮ್, ಇವತ್ತು ಏನು ರಾಜ್ಯದಲ್ಲಿ ಉಪಚುನಾವಣೆ ನಡೆದಿದೆ, ಮೂರು ಕ್ಷೇತ್ರದಲ್ಲಿ congress ಜಯಬೇರಿ ಬಾರಿಸಿದೆ.
ಹಾಂ, ಹೌದು ಹೌದು.
ರಾಜ್ಯದ ಒಬ್ಬ congress OBC
ಹ್ಞೂ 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 ಹ್ಞೂ
ಉಪಾಧ್ಯಕ್ಷೆಯಾಗಿ ನೀವು ಚನ್ನಪಟ್ಟಣ ಕೂಡ ಸ್ವಲ್ಪ ಹೋರಾಡಿದ್ದೀರಾ, ಅಲ್ಲಿ ಮತ ಬ್ಯಾಂಕ್ ಮತ ಕೇಳಿದ್ದೀರಾ. ಏನ್ ಅನ್ಸುತ್ತೆ ಮೇಡಮ್ ಇದ್ರ ಬಗ್ಗೆ?
ಹೌದೌದು ಹೌದು. ತುಂಬ ಖುಷಿ ಆಗ್ತಾ ಇದೆ ಅಣ್ಣ. ಯಾಕೆ ಅಂತಂದರೆ ಇವತ್ತು 3ಕ್ಕೆ 3 ಗೆದ್ದು ಬಂದಿದ್ದೀವಿ congress ಪಕ್ಷ. ತುಂಬ ಖುಷಿ ಆಗ್ತಾ ಇದೆ.
ಹೇಗಿತ್ತು ಮೇಡಮ್ ಅಲ್ಲಿ ವಾತಾವರಣ ಚನ್ನಪಟ್ಟಣ ನೀವು ಹೋರಾಡುವಾಗ?
ವಾತಾವರಣ ಹೋದಾಗ ಚೆನ್ನಾಗಿತ್ತು, ಆದರೆ ಎಲ್ಲೋ ಒಂದು ಕಡೆ 50-50 ಅನಿಸ್ತಾ ಇತ್ತು ನಮಗೆ.
ಹಾ ಹಾ
ಅಲ್ಲಿ ಮತಯಾಚನೆ ಮಾಡುವಾಗ 50-50 ಅನಿಸ್ತಾ ಇತ್ತು.
ಹ್ಮ್ ಹ್ಮ್
ಆಮೇಲೆ ಆಮೇಲೆ ಎಲ್ಲ ಇಲ್ಲ ಬರಲ್ಲ ಹಂಗೆ ಹಿಂಗೆ ಅನ್ಕೊತಾ ಇದ್ರಲ್ಲ, ಅದು ನಿಮಗೂ ಗೊತ್ತಿರೋದೇ ಎಲ್ಲ. ಇಲ್ಲ ಚನ್ನಪಟ್ಟಣ ಕೈ ಬಿಡ್ಬೋದು ಅನ್ನೋ ರೀತಿಯಲ್ಲಿತ್ತು. ಆದರೆ ನಮ್ಮ ನಾಯಕರಾದಂಥ DK Shivakumar ಸಾಹೇಬರು 3 ದಿವಸದ ಮುಂಚೆನೇ ಹೇಳಿದರು, ಮಾಧ್ಯಮ ಮಿತ್ರರಿಗೆಲ್ಲ ಹೇಳಿದರು, ಏನು ಈ ಸರ್ವೆ ಪೋಲಿಂಗ್ ಬಂದಿದೆಯೋ ಇದು ಎಕ್ಸಾಕ್ಟ್ ಉಲ್ಟಾ ಆಗತ್ತೆ ನೋಡಿ ಅಂತ. ಆ್ಯಸ್ it is ಹಂಗೆ ಆಯಿತು. ಖುಷಿ ಆಗ್ತಾಯಿದೆ.
ಹೇಗಿದೆ ಮೇಡಮ್ ಈಗ ಗ್ಯಾರಂಟಿಗಳದ್ದು ಇದು ಬಲವಾಗಿ ಅಲ್ಲಿ ಕೆಲಸ ಮಾಡ್ತಾ ಇಲ್ಲ ಸಿದ್ದರಾಮಯ್ಯ ಮತ್ತು DK Shivakumar ಅವರ ಒಂದು ಜೋಡೆತ್ತುಗಳ ಒಂದು ಬಲವಾಗಿ ಕಾರಣವಾಯ್ತಾ?
ಹೌದು ಹೌದು,
ಹೇಗಿತ್ತು, ಹೇಗೆ ಅನ್ಸುತ್ತೆ ಮೇಡಮ್?
100% ಗ್ಯಾರಂಟಿಗಳು ವರ್ಕೌಟ್ ಆಗಿದೆ. ಮತ್ತು ಸಿದ್ದರಾಮಯ್ಯ ಸಾಹೇಬರು, DK ಸಾಹೇಬರು, DK Suresh ಅವರು, ಅವ್ರ ಹಾರ್ಡ್ ವರ್ಕು ತುಂಬ ಇದೆ, ಎಲ್ಲ ವರ್ಕೌಟ್ ಆಗಿದೆ. ಅದಕ್ಕಿಂತ ಮೀರಿ ಸ್ಥಳೀಯ ಮುಖಂಡರು ಯೋಗೇಶ್ವರ್ ಅವರು, ಅದು ಚೆನ್ನಾಗಿ ವರ್ಕೌಟ್ ಆಗಿದೆ.
ಹೇಗನ್ಸುತ್ತೆ ಮೇಡಮ್ ಈಗ ಮೂರು ಉಪಚುನಾವಣೆಯಲ್ಲಿ ಗೆದ್ದು ಜೈಬೇರಿ ಬಾರಿಸಿದೆ congress ಪಕ್ಷ, ಮುಂದಿನ ದಿನಗಳಲ್ಲಿ ಮುಂದಿನ ಇದು ಹೇಗಿರುತ್ತೆ?
ಹೌದು,
ನೀವೊಬ್ಬ ರಾಜ್ಯ ಉಪಾಧ್ಯಕ್ಷೆಯಾಗಿ, OBC ಉಪಾಧ್ಯಕ್ಷೆಯಾಗಿ ಏನ್ ಹೇಳ್ತೀರಾ?
ಸಂತೋಷ ಆಗ್ತಾ ಇದೆ ಅಣ್ಣ. ಯಾಕೆಂತಂದ್ರೆ 3ಕ್ಕೆ 3 ಹೋಗತ್ತೆ ಅಂತ ಅಪೋಸಿಷನ್ ಪಾರ್ಟಿಗಳು ಹೀಯಾಳಿಸಿ ಮಾತಾಡಿದ್ರು. ಒಂದ್ ರೀತಿ congress ಪಕ್ಷ ಒಂದ್ಸತಿ ಬಂದಿದೆ, ಇನ್ ಮತ್ತೆ ಬೈ ಎಲೆಕ್ಷನ್ಸ್ ಅಲ್ಲಿ ಬರಲ್ಲ ಅಂತ ಹೀಯಾಳಿಸಿ ಮಾತಾಡಿದ್ರು. ಹಲವಾರು ರೀತಿಯಲ್ಲಿ ಮಾತುಗಳು ಬಂದಿತ್ತು, ಅದಕ್ಕೆ ಉತ್ತರ ಜನ ಕೊಟ್ಟಿದ್ದಾರೆ. ಅದು ಖುಷಿ ಆಗ್ತಾ ಇದೆ.
ಮೇಡಮ್, ಈಗ ಇಲ್ಲಿನ ಜನಪ್ರಿಯ MULBAGAL ಮಾಜಿ ಶಾಸಕರು, ಈಗ ಕೋಲಾರನ ಹಾಲಿ ಶಾಸಕರು ಕೂಡ ಚನ್ನಪಟ್ಟಣ ಬಂದಿದ್ರು, ಕೊತ್ತೂರು ಮಂಜುನಾಥ್ ಅವರು.
ಹೌದು ಹೌದು
ಮತ್ತೆ ಈಗ ಇಲ್ಲಿನ ಮುಖಂಡರು ಕೂಡ ಕೆಲವು ಬಂದಿದ್ರು, MULBAGAL ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಿರಂತೆ KOLAR ಅವರು ಎಲ್ಲ ಸೇರಿ.
ಹೌದು. ಹ್ಞೂ ಹ್ಞೂ
ಅವ್ರ ಬಗ್ಗೆ ಅದ್ರ ಬಗ್ಗೆ ಏನ್ ಹೇಳ್ತೀರಾ ಮೇಡಮ್?
congress ಪಕ್ಷದವರು ಹಲವಾರು ಕಡೆ 3 ಕ್ಷೇತ್ರಕ್ಕೆ ಭೇಟಿ ನೀಡಿ ಮತಯಾಚನೆ ಮಾಡಿದ್ದಾರೆ.
ಈಗ ಅಲ್ಲಿ ಕೊತ್ತೂರು ಮಂಜುನಾಥ್ ಸರ್ ಬಂದಾಗ ಅಲ್ಲಿ ಮತಯಾಚನೆ ಮಾಡಿದಾಗ ಹೇಗಿತ್ತು ಮೇಡಮ್ ವಾತಾವರಣ? ಏನ್ ಹೇಳ್ತಾರೆ?
ಮಂಜಣ್ಣ ಬಂದಾಗ ಅಲ್ಲಿ ಏನು ಮಾಡಿದ್ರು ಅಂತಂದ್ರೆ KPCCಯಿಂದ ಕೆಲವ್ರನ್ನ ಡಿವೈಡ್ ಮಾಡಿ ಒಬ್ಬೊಬ್ಬರನ್ನ ಒಂದೊಂದು ಇದಕ್ಕೆ ಹಾಕಿದ್ರು.
ಹ್ಮ್ ಹ್ಮ್
ಪಂಚಾಯತಿಗಳಿಗೆ ವಾರ್ಡ್ ವೈಸು ಆ ಥರ ಡಿವೈಡ್ ಮಾಡಿ ಹಾಕಿದ್ರು. ಅವ್ರು ಒಂದು ಕಡೆ ಇದ್ರು, ನಾವು ಒಂದು ಕಡೆ ಇದ್ವಿ. ನಾವು ರಮೇಶ್ ಕುಮಾರ್ ಸಾಹೇಬರು, ನಂಜೇಗೌಡರು, ಚೆಲುವರಾಯ ಸ್ವಾಮಿ ಅವರು, ಅವ್ರ ಕಡೆ ಇದ್ವಿ ನಾವು. ನಮಗೆ ಅಂತ ಒಂದು ಪಂಚಾಯತಿ ಕೊಟ್ಟಿದ್ರು, ಮತ್ತೆ ಒಂದು 3 ಟೌನಲ್ಲಿ ಒಂದು 3 ವಾರ್ಡ್ ಕೊಟ್ಟಿದ್ರು. ಅಲ್ಲಿ ನಮ್ಮ CM Siddaramaiah ಅವ್ರ ಮಗ ಇವರು ಯತೀಂದ್ರ ಅವ್ರ ಜೊತೆ ನನ್ನನ್ನು ಹಾಕಿದ್ರು. ಅವ್ರ ಜೊತೆ ಮತಯಾಚನೆ ಮಾಡಿದ್ದೀನಿ ನಾನು.
ಓಕೆ ಮೇಡಮ್, ಈಗ ಮುಂದಿನ ಚುನಾವಣೆಗಳು ಅಂದ್ರೆ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಇನ್ನ ಬೇರೆ ಬೇರೆ ಚುನಾವಣೆಗಳು ಹೇಗೆ ಸಂಘಟನೆ ಇದೇ ಒಂದು ಹುಮ್ಮಸ್ಸು congress ಪಕ್ಷದಲ್ಲಿ ಇರುತ್ತಾ ಇಲ್ಲ ಹೇಗಿರುತ್ತೆ ಮತ್ತೆ?
100ಕ್ಕೆ 100 ಇರುತ್ತೆ ಅಣ್ಣ. congress ಪಕ್ಷದಲ್ಲಿ ಯಾವಾಗಲೂ ಹುಮ್ಮಸ್ಸಿದೆ, ಒಗ್ಗಟ್ಟಿದೆ, ಎಲ್ಲ ಇದೆ. ಅದು ಹಿಂಗೆ ಕಂಟಿನ್ಯೂ ಆಗತ್ತೆ. ಮುಂದಿನ ದಿನಗಳಲ್ಲಿ congress ಇನ್ನೂ ಒಳ್ಳೇದೇ ಆಗುತ್ತೆ.
Okay, thank you madam. ಈಗ ನಮ್ಮ ಒಂದು ಧ್ವನಿ ನಿಮ್ಮ, ಯಾಕಂದ್ರೆ ನೀವು ದೂರದಲ್ಲಿ ಇದ್ದೀರಾ, ನಾವು ಅಲ್ಲಿ ಬರಕ್ಕಾಗಿಲ್ಲ, ಅದಕ್ಕಂತ ನಿಮ್ಮ ಧ್ವನಿಯನ್ನ
ನಿಮಗೂ ತುಂಬಾ ಧನ್ಯವಾದಗಳು. ಯಾಕಂದ್ರೆ ದೂರ ಇದ್ರೆ ಕೂಡ ನಮ್ಗೆ ಫೋನ್ ಮಾಡಿ ನಮ್ಮ ಅಭಿಪ್ರಾಯನ ಕೇಳ್ತಾ ಇದ್ದೀರಾ, ಈ ರೀತಿನೂ ಮಾಡ್ಬೋದು ಅಂತ ನಮ್ಗೆ ಹೇಳ್ಕೊಟ್ಟಿದ್ದೀರಾ.
ಅಲ್ಲ ಅಲ್ಲ ಅಂದ್ರೆ ನೀವೇನ್ ಅನ್ಕೊಂತೀರಾ, ಯಾಕಂದ್ರೆ ಚನ್ನಪಟ್ಟಣ ಚುನಾವಣೆ ಹೋಗಿದ್ದೀರಾ, ಅಲ್ಲಿನ ವ್ಯವಸ್ಥೆಗಳ ಬಗ್ಗೆ ನಿಮ್ಗೆ ಹೇಳಿದ್ದೆ.
ಹೌದು ಹೌದು
ಯಾಕಂದ್ರೆ ಬೇರೆಯವರು ಹೋಗಿರೋದು ಅವರು ತಗೊಂತ ಇದ್ರು, ಚನ್ನಪಟ್ಟಣ ನೀವು ಹೋಗಿರೋದಕ್ಕೆ ನಿಮ್ಮ ಅಭಿಪ್ರಾಯ ತಗೊಂತ ಇರೋದು madam.
ಹೌದು ಹೌದು
Thank you madam.
ಹೌದು, ತುಂಬಾ ಧನ್ಯವಾದಗಳು ನಿಮಗೂ. ನಿಮ್ಮ ಮುಖಾಂತರ ಎಲ್ಲ 3 ಕ್ಷೇತ್ರ ಜನರಿಗೆ ತುಂಬಾ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. Thank you ಅಣ್ಣ.
Thank you.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.